ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಮನೆ ಮನೆ ಸಮೀಕ್ಷಾ ಕಾರ್ಯಕ್ಕೆ ಕಲಬುರಗಿ ಜಿಲ್ಲಾಧಿಕಾರಿ ಬಿ.ಫೌಜಿಯಾ ತರುನ್ನುಮ್ ಅವರು ಚಾಲನೆ ನೀಡಿದರು. ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಮನೆ ಮನೆ ಸಮೀಕ್ಷೆ ಕಾರ್ಯಕ್ಕೆ 33ನೇ ವಾರ್ಡ್ ಸುಂದರ್ ನಗರದಲ್ಲಿ ಕಲಬುರಗಿ ಜಿಲ್ಲಾಧಿಕಾರಿ ಬಿ.ಫೌಜಿಯಾ ತರುನ್ನುಮ್ ಅವರು ಚಾಲನೆ ನೀಡಿ ಮಾತನಾಡಿದರು.
ಸರ್ ಸರ್
ನೋಡಿ ಬಿಡೋಣ ಬನ್ನಿ.
ಏ ಸರಿ ಹೋಗು. ಏ ಸರಿಯಪ್ಪ. दो घर चिपका तुम्हें सर सब साइड ले, मैं जरा घर को वहाँ गाड़ी के पास लेता हूँ भाई।
ತಮ್ಮ ಎಲ್ಲ ಮನೆಗಳಲ್ಲಿ ಹೋಗಿ ಸ್ವಲ್ಪ ಕಾರ್ಪೊರೇಟರ್ ಆಗಲಿ, ಲೋಕಲ್ ಲೀಡರ್ಸ್ ಆಗಲಿ, ಹೋಗಿ ಎಲ್ಲರೂ ಸಹಕರಿಸಬೇಕು ಅಂತ ಹೇಳಿರಿ. ಇದು ಮಾಡೋಣ. ಇದು ಕ್ಲೀನಿಂಗ್ ಏನಿದೆ ನೀವು ಹೇಳಿರೋದು ಡೆಫಿನೆಟ್ಲಿ ಮಾಡಿಸೋಣ. ಇದನ್ನು ಸ್ವಲ್ಪ ಕೋಆಪರೇಟ್ ಮಾಡಿ. ಇದೇನಿದು ಪೈಪ್ ಲೈನ್ಗೋಸ್ಕರ ಹಾಕಿರೋದು? ಚೆನ್ನಾಗಿ ನೀರಿನ ಪ್ರಾಬ್ಲಮ್ ಸಾಲ್ವ್ ಆಯಿತು, ಡ್ರೈನ್ ಸಾಲ್ವ್ ಆಗಬೇಕು. ಡ್ರೈನ್ ಸಾಲ್ವ್ ಮಾಡೋಣ. ಬಟ್ ಜನರು ಮನೆ ಬಹಳ ನೀಟಾಗಿ
ಇದ್ರ ಮೇಲೆ
ಸಹಕಾರ ಕೊಡಿ. ಇದು ಏನಿದೆ, ನಾನು ಕಾರ್ಪೊರೇಷನ್ ಕಮಿಷನರ್ ಈಗಲೇ ಫೋನಲ್ಲಿ ಮಾತಾಡ್ತೀನಿ. ಏನು ಸಾಲ್ವ್ ಮಾಡ್ಬೋದು, ಆದಷ್ಟು ಬೇಗ ಮಾಡಿಸುವ.
पीछे हो जाइए।
ಏನಿಲ್ಲ, ನೀವು ಕೊಡಬೇಕು ನನಗೆ ಅಲ್ಲ. ಎನ್ಯೂಮರೇಟರ್ ಯಾರಮ್ಮ? ಬನ್ನಿ.
ಮೇಡಮ್.
ಅವ್ರು ಬರ್ತಾರೆ ನೋಡಿ.
ಸೈಡಿಗೆ ರೀ.
ಬಂದು ಮಾಡ್ತಾರೆ. ನೀವು ನಿಮ್ಮ ಮನೆಯಲ್ಲಿ ದಾಖಲಾತಿ ರೆಡಿ ಇಟ್ಕೊಂಡು ಫೋಟೋ ಬರ್ಬೇಕಾ ನಿಮ್ದು? ಬನ್ನಿ, ನಿಂತ್ಕೊಳ್ಳಿ.
ये ताज भाई। आधार कार्ड।
ತೋರ್ಸದೆಲ್ಲ ತೋರ್ಸ್ರಿ. ಆಯ್ತಾ, ಎಲ್ಲಾರ ಅಂಗಡಿ ಕಾರ್ಡ.
ये सरी। Thank
madam, ಒಂದು ಬೈಕ್ ರೀ, ಜಸ್ಟ್ ಒಂದು ಬೈಕ್ ರೀ ಮೇಡಮ್, ಲೇಟ್ ಆಯ್ತು, ಸಾರಿ.
हाँ।
2ನೇ ತಾರೀಕು ಇವತ್ತದಿಂದ 7ನೇ ತಾರೀಕು ಅಕ್ಟೋಬರ್ವರೆಗೆ ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಇಡೀ ಜಿಲ್ಲೆಯಲ್ಲಿ ನಾವು ಹಮ್ಮಿಕೊಳ್ಳಲಾಗಿದೆ. ನಾವು 5,000ಕ್ಕಿಂತ ಹೆಚ್ಚು ಎನ್ಯೂಮರೇಟರ್ಸ್ ಐಡೆಂಟಿಫೈ ಮಾಡಿ ಅವ್ರದ್ದು ಮಾಸ್ಟರ್ ಟ್ರೈನರ್ಸ್ದು ಆಗಲಿ, ತಾಲೂಕು ಮಟ್ಟದ ಅಧಿಕಾರಿಗಳದ್ದು ಟ್ರೈನಿಂಗ್ ಆಗಲಿ, ಪ್ರತಿಯೊಬ್ಬ ಎನ್ಯೂಮರೇಟರ್ದು ಟ್ರೈನಿಂಗ್ ಕೊಟ್ಟು ಈಗಾಗಲೇ ಎಲ್ಲ ತಯಾರಿ ಆಗಿದೆ, ಸಜ್ಜಾಗಿದ್ದೀವಿ. ಇವತ್ತದಿಂದ ನಾವು ಸುಂದರ್ ನಗರದಲ್ಲಿ ಸಾಂಕೇತಿಕವಾಗಿ ಚಾಲನೆ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ನಮ್ಮೊಂದಿಗೆ ಎಲ್ಲ ಲೋಕಲ್ ಲೀಡರ್ಸ್ ಸಹ ಇದ್ದಾರೆ, ಗ್ರಾಮ ನಮ್ಮ ಊರವರು ಇದ್ದಾರೆ, ಎಲ್ಲ ಸಾರ್ವಜನಿಕರು ಇದ್ದಾರೆ. ಅವರೆಲ್ಲರದು ಸಹಕಾರ ಇದಕ್ಕೆ ಅಗತ್ಯ ಇದೆ. ಹಾಗಾಗಿ ಅವರೆಲ್ಲರಿಗೆ ಸಹಕಾರ ಕೇಳಿದಂತೆ ಅವ್ರು ಹಾಗೆ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಇಟ್ಕೊಂಡಿರ್ಬೇಕು. ಯಾವಾಗ ಬರ್ತಾರೆ ಎನ್ಯೂಮರೇಟರ್ ಮನೆಗೆ, 40 ಪ್ರಶ್ನೆಗಳು ಕೇಳ್ತಾರೆ. ಆ 40 ಪ್ರಶ್ನೆಗೂ ಸರಿಯಾಗಿ ಉತ್ತರ ಕೊಡಬೇಕಾಗಿರೋದು. ಅಲ್ಲಿ ಒಂದು GPS photo ಸಹ ತಗೊಳ್ತಾರೆ, ಮನೆ ಮುಂದೆನೇ ಒಂದು ತಗೊಳ್ತಾರೆ. ಪ್ರತಿ ಮನೆ ಮುಂದೆ ಒಂದು ಸ್ಟಿಕ್ಕರ್ ಅಂಟಿಸಿರೋದು ತಾವು ಗಮನಿಸಬಹುದು. ಆ ಸ್ಟಿಕ್ಕರ್ ತೆಗಿಬಾರ್ದು ಈ ಸಮೀಕ್ಷೆ ಆಗುವವರೆಗೆ. ಅದೇ ಪ್ರಕಾರ ಎಲ್ಲ ಒಂದೊಂದು ಪರಿವಾರದಲ್ಲಿ ಪ್ರತಿಯೊಬ್ಬರು ಸದಸ್ಯರಿಗೆ 40 ಪ್ರಶ್ನೆ ಕೇಳ್ತಾರೆ. ಒಂದು ಪರಿವಾರದ
ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಕಾರ್ಯದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭಂವರ್ ಸಿಂಗ್ ಮೀನಾ, ಸಹಾಯಕ ಆಯುಕ್ತೆ ಸಾಹಿತ್ಯ, ಜಿಲ್ಲಾ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಅಧ್ಯಕ್ಷ ಚಂದ್ರಿಕಾ ಪರಮೇಶ್ವರಿ, ವಾರ್ಡ್ ನಂಬರ್ 33ರ ಕಾರ್ಪೊರೇಟರ್ ರಾಗಮ್ಮ ಇನಾಮದಾರ್, ಸಾಮಾಜಿಕ ಮತ್ತು ಶೈಕ್ಷಣಿಕ ಜಿಲ್ಲಾ ಸಮನ್ವಯ ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾದ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಸೋಮಶೇಖರ್ ವೈ, ಸಮೀಕ್ಷಾ ಗಣತಿಯ ಕಲಬುರಗಿ ತಾಲೂಕಿನ ನೋಡಲ್ ಅಧಿಕಾರಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕಿ ಪ್ರೀತಿ ದೊಡ್ಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.